ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತು ಒಂದು ಮುಖ್ಯವಾದ ವಿಷಯವನ್ನು ನಾವು ಕಲಿಯಲಿದ್ದೇವೆ ಅಥವಾ ತಿಳಿದುಕೊಳ್ಳಲು ಹೋಗುತ್ತಾ ಇದ್ದೇವೆ. ಆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹತ್ತೊಂಬತ್ತರಿಂದ ನಾವು ಓದಲಿದ್ದೇವೆ. Romans chapter twelve verse nineteen on onwards. ಪ್ರಿಯರೇ, ನೀವೇ ಮುಯ್ಯಿಗೆ ಮುಯ್ಯಿ ತೀರಿಸದೆ ಶಿಕ್ಷಿಸುವುದನ್ನು ದೇವರಿಗೆ ಬಿಡಿರಿ. ಯಾಕಂದರೆ ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲವನ್ನು ಕೊಡುವೆನು ಎಂದು ಕರ್ತನು ಹೇಳುತ್ತಾನೆಂಬುದಾಗಿ ಬರೆದಿದೆ. ಆಮೇನ್. ನೋಡಿ, ದೇವರು ಹೇಳಿದ್ದಾರೆ, ಮುಯ್ಯಿಗೆ ಮುಯ್ಯಿ ತೀರಿಸಬೇಡ್ರಿ, ಮುಯ್ಯಿ ತೀರಿಸುವುದು ನನ್ನ ಕೆಲಸ. Vengeance is mine, I will repay ಎಂಬುದಾಗಿ ದೇವರು ನಮಗೆ ಹೇಳಿದ್ದಾರೆ. ಮತ್ತಾಯನ ಗ್ರಂಥ ಮತ್ತಾಯನ ಪತ್ರಿಕೆ ಐದನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಅಲ್ಲಿ ಕೂಡ ನಾವು ನೋಡುತ್ತಾ ಇದ್ದೇವೆ ಯಾವ ರೀತಿಯಾಗಿ ಯೇಸು ಸ್ವಾಮಿ ಜನರನ್ನು ನೋಡಿ, ತನ್ನ ಶಿಷ್ಯರನ್ನು ನೋಡಿ ಅವರು ಹೇಳಿ ಕಲಿಸಿಕೊಟ್ಟ ಒಂದು ಕಾರ್ಯ ಯಾವುದೆಂಬುದಾಗಿ ನೋಡುವಾಗ, ನೀವು ಕೆಡುಕಿ ಕೆಡುಕಿಗೆ ಪ್ರತಿಯಾಗಿ ಕೆಡುಕನ್ನು ಮಾಡಬಾರದು ಎಂಬುದಾಗಿ, ನಾವು ಕೆಟ್ಟದನ್ನು ಮಾಡಬಾರದು, ಮುಯಿ ತೀರಿಸಿಕೊಳ್ಳಬಾರದು, ಸೇಡು ತೀರಿಸಿಕೊಳ್ಳಬಾರದು. ನಮ್ಮ ಜೀವನ ಮುಖ್ಯವಾಗಿದೆ, ನಮ್ಮ ಜೀವನ ಕನಿಕರ ತುಂಬಿರಬೇಕೆಂಬುದಾಗಿ ದೇವರಿಗೆ ಮೆಚ್ಚುಗೆಯಾದದ್ದು ನಮ್ಮ ಜೀವನ ಕನಿಕರ, ಮನಮರುಗುವ, ಪ್ರೀತಿ ತೋರಿಸುವಂತಹ ಜೀವನ ನಾವು ಜೀವಿಸಬೇಕೆಂಬುದಾಗಿ. ನಾವು ಹೇಗೆ ಬೇಕಾದರೂ ಜೀವಿಸಬಹುದು, ಆದರೆ ನಮ್ಮ ಜೀವನ ದೇವರ ಕಣ್ಣುಗಳಲ್ಲಿ ಅದು ಯಾವ ರೀತಿ ಇರಬೇಕೆಂಬುದಾಗಿ ದೇವರು ನಿರ್ಣಯ ಮಾಡಿದ್ದಾರೆ. ನಮ್ಮ ಜೀವನ ತುಂಬ ಮನಮರುಗುವ, ಕನಿಕರ ತೋರಿಸುವ, ಪ್ರೀತಿಸುವಂತಹ ಜೀವನವಾಗಿರಬೇಕೆಂಬುದಾಗಿ ಮತ್ತಾಯನು ಐದನೆಯ ಒಂದು ಅಧ್ಯಾಯದಲ್ಲಿ ದೇವರು ಹೇಳಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ನೋಡಿರಿ, ರೋಮಾಪುರದವರಿಗೆ ಪೌಲನು ಹೇಳುವ ಕಾರ್ಯ ಏನೆಂದರೆ, ಮುಯಿಗೆ ಮುಯಿ ತೀರಿಸಬೇಡ್ರಿ. ದೇವರು ಕೆಲಸ ಅದು, ಅದು ನಿಮ್ಮ ಕೆಲಸ ಅಲ್ಲ, ಅದು ದೇವರ ಕೆಲಸ, ನನ್ನ ಕೆಲಸ ಎಂಬುದಾಗಿ ದೇವರು ಹೇಳಿದ್ದಾರೆ. It's my job, ನಿನ್ನ ಕೆಲಸ ಅಲ್ಲ ಅದು. ಹಲ್ಲೆಲೂಯಾ. ಸೊ ನಾವು ಏನು ಮಾಡಬೇಕು? ನಾವು ದೇವರ ಕೈಯಲ್ಲಿ ಬಿಡಬೇಕು. ನಮಗೆ ನ್ಯಾಯ ದೇವರು ಖಂಡಿತವಾಗಿ ಕೊಡಿಸುತ್ತಾರೆ. ಹಳೆ ಒಡನ್ಬಡಿಕೆಯಲ್ಲಿ ನೋಡುವಾಗ ಧರ್ಮಶಾಸ್ತ್ರದಲ್ಲಿ ಬರೆಯಲ್ಪಟ್ಟ ಕಾರ್ಯ ಏನು? ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು, ಏಟಿಗೆ ಏಟು ಎಂಬುದಾಗಿ ಪ್ರತಿಯಾಗಿ ಅವರು ಕೊಡಬೇಕಾಗಿತ್ತು. ಆದರೆ ಯೇಸುಸ್ವಾಮಿ ಬಂದ ಮೇಲೆ ಭೂಮಿಗೆ, ಯೇಸುಸ್ವಾಮಿ ನಮಗಾಗಿ ಮರಣ ಹೊಂದಿದ ಮೇಲೆ ಯೇಸುಸ್ವಾಮಿ ಮುಯಿ ತೀರಿಸಲಿಲ್ಲ. ಯೇಸುಸ್ವಾಮಿ ನಮಗಾಗಿ, ನಮ್ಮನ್ನು, ನಮ್ಮ ಪರವಾಗಿ ಅವರು ಮರಣಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟರು. ಹಲ್ಲೆಲೂಯಾ. ಆದ ಕಾರಣ ಇವರು ಹೇಳುತ್ತಾ ಇದ್ದಾರೆ, ನಿನ್ನ ಕೆಲಸ ಅಲ್ಲ ಮುಯಿ ತೀರಿಸುವುದು. ನಮ್ಮ ಜೀವನ ಯಾವ ರೀತಿಯಾಗಿ ನಾವು ಬಾಳಬೇಕು, ನಮ್ಮ ಜೀವನದ ವ್ಯಾಲ್ಯೂ, ಅಮೂಲ್ಯತೆ, ವಿಶೇಷತೆ, ಪ್ರತ್ಯೇಕತೆ ಯಾವ ರೀತಿಯಾಗಿ ಇರಬೇಕು, ಕ್ವಾಲಿಟಿ ನಮ್ಮ ಜೀವನ, ಕ್ರೈಸ್ತಿಯ ಜೀವನ ಯಾವ ರೀತಿ ಇರಬೇಕಂದರೆ, ಹಲ್ಲೆಲೂಯ, ದೇವರು ನಮ್ಮ ಶತ್ರುಗಳನ್ನು ನೋಡಿಕೊಳ್ಳುತ್ತಾರೆ. ಹಲ್ಲೆಲೂಯ. ನಾವೇನು ಮಾಡಬೇಕಾಗಿಲ್ಲ. ನಮ್ಮ ಜೀವನ ಅಷ್ಟು ಸುಂದರವಾಗಿ ಇರುವಾಗ ಶತ್ರುಗಳು ನಮ್ಮನ್ನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ, ವೈರಿಗಳು ನಮ್ಮನ್ನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ, ರೋಗಗಳು ನಮ್ಮ ಶರೀರದಲ್ಲಿ ಇರುವುದಕ್ಕೆ ಸಾಧ್ಯವಿಲ್ಲ, ಯಾವ ಕೀಟಾಣು ಕ್ರಿಮಿಗಳು ನಮ್ಮ ಶರೀರವನ್ನು ಹಾಳು ಮಾಡುವುದಕ್ಕೆ ಸಾಧ್ಯವಿಲ್ಲ. ಹಾಲೆಲೂಯ. ಆದ ಕಾರಣ ನಮ್ಮ ಜೀವನದ ವ್ಯಾಲ್ಯೂ ಅಥವಾ ನಮ್ಮ ಜೀವನದ ಕ್ವಾಲಿಟಿಯನ್ನು ನಾವು ಹೆಚ್ಚು ಮಾಡಿಕೊಳ್ಳೋಣ, ಪ್ರೀತಿಯಿಂದ ತುಂಬಿಸೋಣ. ಒಂದು ಕೆನ್ನೆಯನ್ನು ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸು, ನಿನ್ನ ಮೇಲಂಗಿ ಕೇಳಿದರೆ ನಿನ್ನ ಒಳ ಉಡುಪನ್ನು ಕೊಡು, ನಿನ್ನೊಂದಿಗೆ ಒಂದು ಮೈಲು ಒಂದು ವ್ಯಕ್ತಿ ಕರೆದರೆ ಎರಡು ಮೈಲು ಹೋಗು. ಅಂದರೆ ನಿನ್ನ ಜೀವನ ಆ ರೀತಿ ಇರಲಿ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಮುಯಿ ತೀರಿಸುವುದು, ಸೇಡು ತೀರಿಸಿಕೊಳ್ಳುವುದು, ಕೋಪ ಪಡುವುದು, ಹಾಳು ಮಾಡುವುದು, ಅನ್ಯಾಯಕ್ಕೆ ವಿರೋಧವಾಗಿ ಅನ್ಯಾಯ, ಅಪಕಾರಕ್ಕೆ ವಿರೋಧವಾಗಿ ಅಪಕಾರ ಬೇಡ. ಹಾಲೆಲೂಯ. ಇನ್ ಶಾರ್ಟ್, ಸಂಕ್ಷಿಪ್ತವಾಗಿ ಹೇಳಬೇಕಾದರೆ ದೇವರು ಹೇಳ್ತಾ ಇದ್ದಾರೆ, ನಿನ್ನ ವ್ಯಾಲ್ಯೂ, ನಿನ್ನ ಜೀವನ ಈ ರೀತಿಯಾಗಿರುವಾಗ, ಒಂದು ಕ್ವಾಲಿಟಿಯಾಗಿರುವಾಗ ದೇವರೇ ಎಲ್ಲವನ್ನ ಮಾಡುವ ದೇವರಾಗಿದ್ದಾರೆ. ಹಾಲೆಲೂಯ. ಓ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಕೃಪೆ ನಮಗೆ ಕೊಡು ಸ್ವಾಮಿ, ಈ ಒಂದು ಸಹನೆ ನಮಗೆ ಕೊಡು ಸ್ವಾಮಿ, ಈ ಪ್ರೀತಿ ನಮಗೆ ಕೊಡು ಸ್ವಾಮಿ ಎಂಬುದಾಗಿ ನಾವೆಲ್ಲರೂ ಕೇಳೋಣವ. ಈ ಕೃಪೆ, ಈ ಪ್ರೀತಿ ನಿನ್ನ ಪ್ರೀತಿಯಿಂದ ನಮ್ಮನ್ನು ತುಂಬಿಸು ಸ್ವಾಮಿ. ಎಸಪ್ಪ, ಕನಿಕರ ತುಂಬಿದ ಜೀವನ ನಮಗೆ ಕೊಡು. ನಮ್ಮ ವೈರಿಗಳು ಅದನ್ನು ನೋಡಿ ಮಿತ್ರರಾಗುತ್ತಾರೆ. ನಮ್ಮ ಜೀವನವನ್ನು ನೋಡಿ ಅವರು ಕೂಡ ಮಿತ್ರರಾಗುತ್ತಾರೆ. ಅಂತಹ ಒಂದು ಜೀವನ, ಅಂಥ ಒಂದು ಪ್ರೀತಿ, ಕನಿಕರ. I desire mercy, not offering, not sacrifices. ನನಗೆ ಮೆಚ್ಚುಗೆಯಾದದ್ದು ಕರುಣೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಅಮ್ಮನ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ, ಇಂತಹ ಜೀವನ ನಮಗೂ ಕೊಡು ಅಪ್ಪೋ ಸ್ವಾಮಿ. ನೀನು ಜೀವಿಸಿದೆ ಅದೇ ರೀತಿಯಾಗಿ ನಾವು ಜೀವಿಸುವಂತೆ ನಮಗೆ ಬಲ ಕೊಡು, ಶಕ್ತಿ ಕೊಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಹೇಳಿಕೊಟ್ಟ ಮಾರ್ಗದಲ್ಲಿ ನಡೆಯುವಾಗ ಯಾವ ವೈರಿಗಳು, ಯಾವ ಶತ್ರುಗಳು, ಯಾವ ಅನ್ಯಾಯ, ಯಾವ ಅಕ್ರಮ, ಅಧರ್ಮ ನಮ್ಮನ್ನು ಹಾಳು ಮಾಡಲು, ನಮ್ಮನ್ನು ಸೋಲಿಸಲು, ನಮ್ಮನ್ನು ಎದುರಿಸಿ ಜಯಿಸಲು ಸಾಧ್ಯವಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.